ಇಂದಾದ್ರೂ ಪಾದಯಾತ್ರೆಯಲ್ಲಿ ಭಾಗಿಯಾಗ್ತಾರಾ ರೆಬಲ್ ಲೇಡಿ ಅನ್ನೋ ಪ್ರಶ್ನೆ ಈಗ ಮೂಡಿ ಬರ್ತಾ ಇದೆ. ಎಸ್, ಸುಮಲತಾ ಜೆಡಿಎಸ್ ಬಿಜೆಪಿ ಪಾದಯಾತ್ರೆಯಲ್ಲಿ ಭಾಗಿಯಾಗ್ತಾರಾ ಇವತ್ತು ಇಲ್ವಾ ಅನ್ನೋದೇ ಬಹುದೊಡ್ಡ ಪ್ರಶ್ನೆ. ಪಾದಯಾತ್ರೆಯಿಂದ ಅಂತರವನ್ನ ಕಾಯ್ದುಕೊಂಡಿರುವ ಸುಮಲತಾ 6 ದಿನಗಳಿಂದ ನಡೀತಾ ಇದೆ ಈ ಪಾದಯಾತ್ರೆ, ಆದ್ರೆ ಒಂದು ದಿನಾನೂ ಕೂಡ ಕಾಣಿಸಿಕೊಂಡಿಲ್ಲ. 6 ದಿನಗಳಿಂದ ಕಾಲ್ನಡಿಗೆಯಿಂದ ದೂರ ಉಳಿದುಕೊಂಡಿರುವ ಸುಮಲತಾ ರಾಜಕೀಯ ವಲಯದಲ್ಲಿ ಈ ವಿಚಾರ ಸಾಕಷ್ಟು ಚರ್ಚೆಗೆ ಗ್ರಾಸವಾಗ್ತಾ ಇದೆ. ಸುಮಲತಾ ನಡೆಯೇ ಸಾಕಷ್ಟು ಕುತೂಹಲ ಮೂಡಿಸಿದೆ ಅಂತಾನೆ ಹೇಳಬಹುದು. ಇನ್ನು ಬಿಜೆಪಿಯಿಂದಲೇ ಸೈಡ್ ಲೈನ್ ಆಗ್ತಾ ಇದ್ದಾರಾ ಮಾಜಿ ಸಂಸದೆ ಅನ್ನೋ ಪ್ರಶ್ನೆ ಕೂಡ ಈಗ ಎದುರಾಗಿರುವಂಥದ್ದು. ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿ ಸೇರ್ಕೊಂಡಂತಹ ಮಾಜಿ ಸಂಸದೆ ಸುಮಲತಾ ಯಾಕೆ ಪಾದಯಾತ್ರೆಯಲ್ಲಿ ಭಾಗಿಯಾಗ್ತಾ ಇಲ್ಲ? ಅಟ್ಲೀಸ್ಟ್ ಪಾದಯಾತ್ರೆ ಮಂಡ್ಯಕ್ಕೆ ಎಂಟ್ರಿ ಕೊಟ್ಟ ನಂತರ ನಿನ್ನೆ ಆದ್ರೂ ಭಾಗಿಯಾಗಬಹುದು ಅನ್ನೋ ಸಾಕಷ್ಟು ನಿರೀಕ್ಷೆ ಇತ್ತು. ಬಟ್ ಮಂಡ್ಯಕ್ಕೆ ಎಂಟ್ರಿ ಕೊಟ್ಟ ನಂತರವೂ ಕೂಡ ಭಾಗಿಯಾಗಲಿಲ್ಲ. ಸೊ ಹೀಗಾಗಿ ಯಾಕೆ ಅನ್ನೋದೇ ಬಹುದೊಡ್ಡ ಪ್ರಶ್ನೆಯಾಗಿದೆ. ಈ ಕಡೆಯಿಂದ ಬಿಜೆಪಿಯಿಂದಲೇ ಏನಾದರೂ ಸೈಡ್ ಲೈನ್ ಆಗ್ತಾ ಇದ್ದಾರಾ ಅಥವಾ ಅವರೇ ದೂರ ಉಳಿದುಕೊಳ್ತಾ ಇದ್ದಾರಾ ಎಂಬ ಸಾಲು ಸಾಲು ಪ್ರಶ್ನೆಗಳಿರುವಂಥದ್ದು. ಈ ಕುರಿತಾಗಿ ನಮ್ಮ ಪ್ರತಿನಿಧಿ ರಾಘವೇಂದ್ರ ಇನ್ನೂ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ. ರಾಘವೇಂದ್ರ, ದೋಸ್ತಿಗಳ ಪಾದಯಾತ್ರೆ 7ನೇ ದಿನಕ್ಕೆ ಕಾಲಿಟ್ಟಿದೆ, ಆದ್ರೆ ಒಂದು ದಿನ ಕೂಡ ಈ ಪಾದಯಾತ್ರೆಯಲ್ಲಿ ಸುಮಲತಾ ಅಂಬರೀಶ್ ಕಾಣಿಸ್ಕೊಂಡಿಲ್ಲ. ಯಾಕೆ ಅನ್ನೋದೇ ಇಲ್ಲಿ ಸದ್ಯದ ಕುತೂಹಲ ಪ್ರಶ್ನೆ. ಇವರೇ ದೂರ ಆಗ್ತಾ ಇದ್ದಾರಾ ಅಥವಾ ಅವರು ದೂರ ಮಾಡ್ತಾ ಇದ್ದಾರಾ ಅಂತ?
ಎಸ್ ದಿವೇಶ್, ಏನೀಗ ರಾಜ್ಯ ಸರ್ಕಾರದ ಭ್ರಷ್ಟಾಚಾರದ ಹಗರಣ ಇಟ್ಕೊಂಡು ಸಿಎಂ ರಾಜೀನಾಮೆಗೆ ಆಗ್ರಹಿಸಿ ನಡೆಸುತ್ತಿರುವಂತಹ ಒಂದು ಬಿಜೆಪಿ ಹಾಗೂ ಜೆಡಿಎಸ್ ಮೈತ್ರಿ ಪಕ್ಷಗಳ ಪಾದಯಾತ್ರೆ ಇದೆ. ಈ ಒಂದು ಪಾದಯಾತ್ರೆ ಕಳೆದ 7 ದಿನಗಳಿಂದಲೂ ಕೂಡ ಆರಂಭ ಆಗಿ ಏನು ಮೈಸೂರು ತಲುಪುವ ಹಂತದಲ್ಲಿರುವಂತದ್ದು. ಈ ನಡುವೆ ಏನು ಮಂಡ್ಯದ ಮಾಜಿ ಸಂಸದೆ ಆಗಿರುವ ಸುಮಲತಾ ಅವರು ಈ ಒಂದು ಪಾದಯಾತ್ರೆ ಇದುವರೆಗೂ ಕೂಡ ಕಾಣಿಸ್ಕೊಂಡಿಲ್ಲ. ಕೊನೆಯ ದಿನಗಳಾದ್ರೂ ಕಾಣಿಸ್ಕೊಳ್ತಾರ ಅನ್ನೋ ಪ್ರಶ್ನೆ ಈಗ ಅವರ ಅಭಿಮಾನಿಗಳು ಮತ್ತೆ ಏನು ಅವರ ಬೆಂಬಲಿಗ ವರ್ಗದಲ್ಲಿ ಕಾಣಿಸಿರುವಂತ. ಇಷ್ಟಾದ್ರೂ ಕೂಡ ಅವರು ಒಂದು ಯಾವುದೇ ಒಂದು ಪಾದಯಾತ್ರೆಯಲ್ಲಿ ಪಾಲ್ಗೊಂಡು ಯಾವುದೇ ಲಕ್ಷಣಗಳು ಕೂಡ ಇಲ್ಲ ಅನ್ನೋದು ಕೂಡ ರಾಜಕೀಯ ವಲಯದಲ್ಲಿ ಕೇಳಿ ಬರ್ತಾ ಇದೆ. ಯಾಕೆಂದ್ರೆ ಸುಮಲತಾ ಎಲ್ಲೋ ಒಂದು ಕಡೆ ಬಿಜೆಪಿಗೆ ಸೇರಿದ ಬಳಿಕ ಸೈಡ್ಲೈನ್ ಆದ್ರು ಅನ್ನೋ ಪ್ರಶ್ನೆಗಳನ್ನು ಕೂಡ ಈಗ ಅವರ ಅಭಿಮಾನಿಗಳು ಮತ್ತು ಬೆಂಬಲಿಗರು ವ್ಯಕ್ತಪಡಿಸುವಂತದ್ದು. ಇದುವರೆಗೂ ಸುಮಲತಾ ಅವರು ಯಾವುದೇ ಕಾರಣದಲ್ಲೂ ಕೂಡ ಒಂದು ದಿನವೂ ಕೂಡ ಒಂದು ಕಡೆ ಕೂಡ ಅವರು ಕಾಣಿಸ್ಕೊಂಡಿಲ್ಲ. ಜೊತೆಗೆ ಈ ಪಾದಯಾತ್ರೆ ಕುರಿತು ಯಾವುದೇ ಸ್ಟೇಟ್ಮೆಂಟ್ ಅನ್ನು ಕೂಡ ಕೊಟ್ಟಿಲ್ಲ. ಹಾಗಾಗಿ ಅವರ ಒಂದು ಕಡೆ ಅವರ ಬೆಂಬಲಿಗರು ಮತ್ತೆ ಅವರ ಏನು ಅಭಿಮಾನಿ ಬಳಗದಲ್ಲಿ ಸಾಕಷ್ಟು ಒಂದು ರೀತಿ ಆತಂಕ ಇದೆ. ಸುಮಲತಾ ಅವರ ಮುಂದಿನ ರಾಜಕೀಯ ನಡೆ ಏನು, ನಾವು ಯಾರನ್ನ ಬೆಂಬಲಿಸಬೇಕು ಅನ್ನೋದು ಕೂಡ. ಯಾಕೆಂದ್ರೆ ಈಗ ಏನು ರಾಜ್ಯದಲ್ಲಿ ದೋಸ್ತಿಯಾಗಿ ಇದೀಗ ಸರ್ಕಾರವನ್ನ ಮಾಡ್ತೀವಿ ಅನ್ನೋ ಹೇಳ್ತಿರುವಂತಹ ಏನು ಬಿಜೆಪಿ ಹಾಗೂ ಜೆಡಿಎಸ್ ನಡುವೆ, ಇವರಿಬ್ಬರ ನಡುವೆ ಈಗ ಮಾಜಿ ಸಂಸದರನ್ನ ಬಿಜೆಪಿ ಒಂದು ಕಡೆ ಸೈಡ್ ಲೈನ್ ಮಾಡ್ತಾ ಅನ್ನೋ ಪ್ರಶ್ನೆಗಳನ್ನು ಕೂಡ ಅಭಿಮಾನಿ ಬಳಗ ವ್ಯಕ್ತಪಡಿಸ್ತಾ ಇದ್ದಾರೆ. ಯಾಕೆಂದ್ರೆ ಸುಮಲತಾ ಅವರು ಬಿಜೆಪಿ ಸೇರ್ಪಡೆ ಆದ ಬಳಿಕ ಅವರಿಗೆ ಯಾವುದೇ ಒಂದು ಅಧಿಕಾರವನ್ನು ಕೊಡ್ಲಿಲ್ಲ, ಪಕ್ಷಕ್ಕೂ ಕೂಡ ಸರಿಯಾಗಿ ಅವರನ್ನ ಬಳಸ್ಕೊಳ್ಳಿಲ್ಲ ಅನ್ನೋದು ಕೂಡ ಎಲ್ಲೋ ಒಂದು ಕಡೆ ಸುಮಲತಾ ಅವ್ರಿಗೂ ಅಸಮಾಧಾನ ಇರುವಂತದ್ದು. ಹಾಗಾಗಿ ಕೂಡ ಸುಮಲತಾ ಅವರು ಕೂಡ ಯಾವುದೂ ಈ ಒಂದು ಪಾದಯಾತ್ರೆಯಲ್ಲಿ ಪಾಲ್ಗೊಳ್ಳುವಂತಹ ಒಂದು ಇದನ್ನ ಮನಸ್ಸನ್ನ ಮಾಡಿಲ್ಲ. ಹಾಗೇನೆ ಏನೀಗ ಕುಮಾರಸ್ವಾಮಿ ಅವರ ಒಂದು ದೋಸ್ತಿಯ ಬಳಿಕ ಸಾಕಷ್ಟು ಅವರನ್ನ ನಿರ್ಲಕ್ಷ್ಯ ಮಾಡಲಾಗ್ತಿದೆ ಅನ್ನೋದು ಕೂಡ ಅದರ ಅಭಿಮಾನಿ ಬಳಗದಲ್ಲಿ ಕೇಳಿಬರ್ತಿರುವಂತಹ ಮಾತು. ಹಾಗಾಗಿನೇ ಕೂಡ ಸುಮಲತಾ ಅವರು ಎಲ್ಲೋ ಒಂದು ಕಡೆ ಈಗ ಸಕ್ರಿಯ ರಾಜಕೀಯದಿಂದ ಹಿಂದೆ ಉಳಿದಿದ್ದ ಅನ್ನೋ ಮಾತುಗಳನ್ನು ಕೂಡ ಅವರ ಬೆಂಬಲಿಗರು ಹೇಳ್ತಾ ಇದ್ದಾರೆ. ಈ ನಿಟ್ಟಿನಲ್ಲಿ ಮುಂದೆ ಅವರನ್ನ ಯಾವ ರೀತಿ ಬಳಸ್ಕೊಳ್ಳುತ್ತೆ, ಯಾಕಂದ್ರೆ ಬಿಜೆಪಿ ಸೇರ್ಪಡೆ ಆದ ಬಳಿಕ ತಾನು ಬಿಜೆಪಿಯಲ್ಲಿ ಇರ್ತೀನಿ, ರಾಜಕೀಯವಾಗಿ ಇರ್ತೀನಿ ಅನ್ನೋ ಮಾತನ್ನ ಸುಮಲತಾ ಅವರು ಹೇಳಿದ್ರು. ಆದ್ರೆ ಇದುವರೆಗೂ ಕೂಡ ಸುಮಲತಾ ಅವರು ಈ ಪಕ್ಷದ ಯಾವುದೇ ಒಂದು ಸಕ್ರಿಯ ಚಟುವಟಿಕೆಗಳನ್ನು ಕೂಡ ಕಾಣಿಸ್ಕೊಂಡಿಲ್ಲ. ಹೀಗಾಗಿನೇ ಕೂಡ ಒಂದು ಕಡೆ ಬೆಂಬಲಿಗರು ಮತ್ತೆ ಅವರ ಅಭಿಮಾನಿಗಳಲ್ಲಿ ಆತಂಕ ತಂದಿದ್ರೆ, ಸುಮಲತಾ ಅವರು ಇದುವರೆಗೂ ಯಾವುದೇ ಒಂದು ಸ್ಟೇಟ್ಮೆಂಟ್ ಅನ್ನು ಕೂಡ ಈ ಬಗ್ಗೆಯಾಗಿ ಕೊಟ್ಟಿಲ್ಲದೆ ಇರೋದು ಕೂಡ ಸಾಕಷ್ಟು ಒಂದು ಚರ್ಚೆಗೆ ಗ್ರಾಸ ಆಗಿರುವಂತದ್ದು. Madhumala.
Yes, thank you Raghavendra ನಿಮ್ಮೆಲ್ಲ ಮಾಹಿತಿಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.